ಯಾವುದೇ ಜಗಳ ಆಗಲಿ, ಏನೇ ಆಗಿರಲಿ, ಆರ್ಗ್ಯುಮೆಂಟ್ ಏನೇ ಆದ್ರೂ ಮಲ್ಗಕ್ಕೆ ಮುಂಚೆ ಸೆಟ್ಲ್ ಮಾಡ್ಕೊಳ್ಳಿ. ಬೆಳಗ್ಗೆ ಎದ್ದಾಗ ಅದನ್ನು ಕ್ಯಾರಿ ಫಾರ್ವರ್ಡ್ ಮಾಡಬೇಡಿ.
ಓಕೆ.
ಅವತ್ತು ನೈಟ್ ಅಲ್ಲಿಗೆ ಮುಗ್ದೋಗ್ಬಿಡ್ಬೇಕು ಅದು.
ಸರ್, ಬಟ್ ನಮ್ಮದು ಹುಡುಗಿರ್ದು ಪ್ರಾಬ್ಲಮ್ ಏನು ಗೊತ್ತಾ?
<laughs> ನೆಕ್ಸ್ಟ್ ಡೇನೇ ಕೇಳೋದು ಅಂತ.
ಜಸ್ಟ್ ನೈಟ್ ನೈಟ್ ಸಾಲ್ವ್ ಆದ್ರೂ ಒಂದು ಒಂದು ವಾರ ಅಲ್ಲ, ಒಂದು ತಿಂಗಳಾದ್ಮೇಲೆನೂ ಅದು ತಗೊಂಡು ಬರ್ತೀವಿ ಮತ್ತೆ ಅದನ್ನ.
ಹಾಂ, ಇದು ಕಾಂಪ್ಲಿಕೇಶನ್, ಏನು ಮಾಡೋಕ್ಕಾಗಲ್ಲ.
ಏನೋ ಚಿಕ್ಕದಾಗಿ ಒಂದು ನನ್ನ ಫ್ರೆಂಡ್ ಜೊತೆ ಏನಾದರೂ ಒಂದು ಸ್ಮಾಲ್ ಕ್ಲ್ಯಾಶ್ ಆಗಿರುತ್ತೋ what ever, ನಾನು ಇವಾಗ ತರುಣ್ಗೆ ಹೋಗಿ ಜನರಲಿ ಹೇಳಿದ್ರು ಅವ್ರು ಹೇಳ್ತಾರೆ don't tell me this, because next time ಅವ್ರು ನನ್ನ ಮುಂದೆ ಬಂದರೆ I will have this in my mind ಅಂತ.
Exactly exactly oh
I do that. So ಈ ಎರಡು ಮೈಂಡ್ಸೆಟ್ ಇಬ್ಬರು ಒಂದಾಗಬೇಕು ಅಂದರೆ ಎಷ್ಟು ಕಷ್ಟ ಇದೆ ಅದು. Not so easy.
correct. ಈಗ ನೋಡಿ ಇವು
So ನಾವು understand ಮಾಡ್ಕೋಬೇಕು.
When it's two different poles ಥರ
ಯಾ
ಟೂ ಡಿಫ್ರೆಂಟ್
ನಾವು.
ಯಾ
ನಾನು I am so gifted. ನನ್ನ ದೇವರಲ್ಲಿ ನಾನು ತುಂಬ ತ I always thank. She is a wonderful person was like ನನ್ನ ತಾಯಿ ಸ್ಥಾನ ಅವಳು.
Wonderful wonderful.
She doesn't come as Sonal, I doesn't come as Vinod Prabhakar. ಇದು ಮಾದೇವ ಪಾರ್ವತಿಯಾಗಿ ಬರಬೇಕು.
ಓ
ಆ ಕ್ಯಾರೆಕ್ಟರು ಬೇರೆನೇ ರಿಕ್ವೈರ್ಮೆಂಟ್ ಇತ್ತು.
ಈ ಒಂದು ಇನ್ನೋಸೆನ್ಸ್ ಅದರಲ್ಲಿ ಇದೆಯಲ್ಲ, ನಿಮ್ಮ ಪಾತ್ರದಲ್ಲಿ ಒಂದು ಇನ್ನೋಸೆನ್ಸ್, ಅದು ನನಗೆ ಇಷ್ಟ ಆಯಿತು. ನಮ್ಗೆ ಅದು ಬೇಕಾಗಿದೆ. ನಮಗೇನು ಗೊತ್ತಾ, ಲಾರ್ಜರ್ ನನ್ನ ಲೈಫ್ ಸಾಕಾಗಿದೆ ಆ್ಯಕ್ಚುಲಿ. ನಮಗೆ ರಿಯಲ್ ಜನ ಬೇಕಾಗಿದೆ, ರಿಯಲ್ ಕಥೆಗಳು ಬೇಕಾಗಿದೆ.
ಹಾಂ ಸರ್,
ನಿಮ್ಮ ಮದುವೆಗೆ ಎಷ್ಟು ವರ್ಷ ಆಯಿತು ವಿನೋದ್?
ಟೆನ್ ಇಯರ್ಸ್ ಆಯ್ತು, ಹತ್ತು ವರ್ಷ ಆಯಿತು.
ಟೆನ್ ಇಯರ್ಸ್ ಸರ್. ನಿಮ್ಮ ಒಂದು ವರ್ಷ ಆಗಲಿಲ್ಲ, ಇನ್ನು ಆರು ತಿಂಗಳಾಯ್ತು, Nine months.
ಇಲ್ಲ, nine months.
ಅಲ್ಲ, ನಾನು ಯಾಕೆ ಹೇಳ ಯಾಕೆ ಯೋಚನೆ ಮಾಡಿದೆ ಅಂದರೆ, ಹತ್ತು ವರ್ಷ ಮದುವೆ ಆಗಿರೋರು ಒಂದು ವರ್ಷ ಮದುವೆ ಆಗಿರೋರಿಗೆ ಏನು ಸಜೆಷನ್ ಕೊಡ್ಬೋದು ಅಂತ.
ಸರ್, ತುಂಬ ಈಸಿ ಸರ್. ಕಾಂಪ್ಲಿಕೇಟ್ ಮಾಡ್ಕೋಬಾರ್ದು, ಯಾವುದನ್ನು ಕಾಂಪ್ಲಿಕೇಟ್ ಮಾಡ್ಕೋಬಾರ್ದು. Keep your life very simple
No, like what? Give me suggestions, more suggestions.
ಅಷ್ಟೇ. ನಾನು ಎಲ್ರಿಗೂ ಹಂಗೆ ಹೇಳ್ತಿದ್ದೀನಿ ಜನರಲ್, ನಿಮ್ಗೆ ಇಷ್ಟ ಆಯ್ತು.
ಹತ್ತು ವರ್ಷದ ಹತ್ತು ಸಜೆಷನ್ ಕೊಡ್ಬೋದು, ಬಟ್ ಒಂದು ನಾಲ್ಕು ಕೊಡಿ, ಒಂದು ಎರಡು ಕೊಡಿ.
ತುಂಬ ಇದೆ, ಬಟ್ ನನಗೇನು ಗೊತ್ತಾ ಸರ್, ತುಂಬ ಎಕ್ಸ್ಪೆಕ್ಟ್ ಮಾಡಬೇಡಿ ಯಾವುದನ್ನು. Don't expect too much, ಯಾವುದೇ ಆಗಿರಲಿ.
Okay.
ಆ್ಯಂಡ್ ಸ್ಪೇಸ್ ಕೊಡಬೇಕು ಅವ್ರ ಆ ಸ್ಪೇಸ್.
ಹಾಂ,
ಈಗ ನಾನು
ಅದು ಕೊಡ್ತಿದ್ದೀನಿ.
ಕೊಟ್ಟಿದ್ದೀರಾ?
ಒಂದಿಷ್ಟು ಖಂಡಿತ, ಇವನ್ ನಿಶಾನು ಅಷ್ಟೇ ಮಾಡ್ದೆ.
ಓ
ನನ್ನ ವೈಫ್ ಹೆಸರು ನಿಶಾ.
ಹ್ಞೂ, ಗೊತ್ತು.
So she also understands. ಈಗ ನಾನು ಮಾದೇವ ಶೂಟಿಂಗ್ ಆಗಲಿ, ಈಗ ಬಲರಾಮ ಶೂಟಿಂಗ್ ಆಗಲಿ, ನಾವು ಒಟ್ಟೊಟ್ಟಿಗೆ ಟ್ರಾವೆಲ್ ಮಾಡಿದ್ರು ಬೇರೆ ಬೇರೆ ರೂಮಲ್ಲೇ ಉಳ್ಕೊತೀವಿ.
ಓಕೆ ಓಕೆ,
because candy ಇದೆ ನಮ್ಮ ಮಗು, ಅವ್ನು ಕ್ಯಾಂಡಿನೂ ಆ್ಯಂಡ್ ಚೆರಿ ಇವರಿಬ್ಬರು. ನನಗೆ I have to be in that character.
Yeah yeah
ನನ್ಗೆ I have to wake up, sleep in the character. ನನಗೆ ಬೆಳಗ್ಗೆ ಎದ್ದರೆ ನನಗೆ ನನ್ನ ಕಾರಲ್ಲೂ ನನ್ನ ಸಿಸ್ಟಮ್ ಆನ್ ಮಾಡಲ್ಲ, ಇಲ್ಲಿಂದ ಹೋಗ್ತಾನೆ ಒಂದಿಷ್ಟು ಪ್ಲ್ಯಾನಿಂಗ್ ಪ್ರಿಪ್ರೇಷನಲ್ಲೇ ಹೋಗಿರ್ತೀನಿ, ಆ ಕ್ಯಾರೆಕ್ಟರ್ಗೆ ಹೋಗಿರ್ತೀನಿ. ಸೊ ಸೈಲೆಂಟಾಗಿರಬೇಕು. ಇವರು ಮಾತಾಡ್ತಾನೆ ಇರ್ತಾರೆ, ಏ ಚರಿ ಅದು ಇದು ಅದು ಇದು ಅಂತ. ನನಗೆ ಅದು ಅದೊಂದು ಸ್ಪೇಸ್ ಕೊಡ್ತಾರೆ.
ಎರಡನೇದು, ಮೂರನೇದು?
ಮೂರನೇದು trust ಸರ್.
ಓಕೆ,
ಯಾಕಂದ್ರೆ ನಮ್ಮ ನಮ್ಮ ಫೀಲ್ಡು ಈ ಥರ.
ವೆರಿ ವಲ್ನರಬಲ್ ಫೀಲ್ಡ್.
ಹೌದು, ಅದೆಲ್ಲ ಮೂರನ್ನು ಮಾಡ್ತೀನಿ.
ಹಾಂ, ನಮ್ಮ ಫೀಲ್ಡ್ ಟ್ರಸ್ಟ್.
ಸ್ಪೇಸ್ ಕೊಡ್ತಾ ಇದ್ದೀನಿ, ಟ್ರಸ್ಟ್ ಮಾಡ್ತಿದ್ದೀನಿ. ಮತ್ತು ಇನ್ನೊಂದು ಏನು ಹೇಳಿದ್ರೆ ಸಿಂಪಲ್ ಆಗಿ
Simple ಆಗಿರಬೇಕು.
ಎಕ್ಸ್ಪೆಕ್ಟೇಷನ್ ಎಕ್ಸ್ಪೆಕ್ಟೇಷನ್
ಎಕ್ಸ್ಪೆಕ್ಟೇಷನ್ ಜಾಸ್ತಿ ಎಕ್ಸ್ಪೆಕ್ಟ್
ಎಕ್ಸ್ಪೆಕ್ಟೇಷನ್ಸ್ ಇಲ್ಲ ನನಗೆ.
ಇರಬಾರ್ದು.
ಜಾಸ್ತಿ ಇರಬಾರ್ದು.
ಆ್ಯಂಡ್ ಅದೇ ಮಾ ಹೇಳೋದು, like don't complicate anything. Complication ಇಲ್ಲ sir, keep it very simple sir, ಅಷ್ಟೇ.
That maybe I do.
ಕಾಂಪ್ಲಿಕೇಟ್ ಮಾಡದೇ ಇದ್ರೆ.
ಸ್ವಲ್ಪ ಮೇ ಬಿ ಕಾಂಪ್ಲಿಕೇಟ್ ಮಾಡ್ತೀನಿ ಒಂದೊಂದು ಟೈಮ್
ಆ್ಯಂಡ್ ಬೆಸ್ಟ್ ಒಂದು ಹೇಳ ಬೆಸ್ಟ್ ಒಂದು ಹೇಳ, ಯಾವುದೇ ಜಗಳ ಆಗಲಿ ಏನೇ ಆಗಿರಲಿ, ಆರ್ಗ್ಯುಮೆಂಟ್ ಏನೇ ಆದ್ರೂ ಮಲ್ಗಕ್ಕೆ ಮುಂಚೆ ಸೆಟ್ಲ್ ಮಾಡ್ಕೊಳ್ಳಿ.
ಹಾಂ ಹೇಳಿ. ಹಾಂ ಹಾಂ
ಬೆಳಗ್ಗೆ ಎದ್ದಾಗ ಅದನ್ನು ಕ್ಯಾರಿ ಫಾರ್ವರ್ಡ್ ಮಾಡಬೇಡಿ.
ಓಕೆ.
ಅವತ್ತು ನೈಟ್ ಅಲ್ಲಿಗೆ ಮುಗ್ದೋಗ್ಬಿಡ್ಬೇಕು ಅದು.
ಸರ್. ಬಟ್ ನಮ್ಮದು ಹುಡುಗಿರ್ದು ಪ್ರಾಬ್ಲಮ್ ಏನು ಗೊತ್ತಾ? ಆಯ್ತು, ಅಷ್ಟು ನೈಟ್ ನೈಟ್ ಸಾಲ್ವ್ ಆದ್ರೂ ಒಂದು ಒಂದು ವಾರ ಅಲ್ಲ, ಒಂದು ತಿಂಗಳಾದ್ಮೇಲೆನೂ ಅದು ತಗೊಂಡು ಬರ್ತೀವಿ ಮತ್ತೆ ಅದನ್ನು.
ನೆಕ್ಸ್ಟ್ ಡೇನೇ ಕೇಳೋದು ಅಂತ. ಹಾಂ, ಇದು ಕಾಂಪ್ಲಿಕೇಶನ್, ಏನು ಮಾಡೋಕ್ಕಾಗಲ್ಲ.
ಅಲ್ಲ, ಆಮೇಲೆ ಇನ್ನೊಂದು ಆಮೇಲೆ ಅದರಲ್ಲಿ ಇನ್ನೊಂದಿದೆ ಏನಂದರೆ, ಮಲಗೋಕ್ಕಿಂತ ಮುಂಚೆನೇ ನೀವು ಜಗಳ ಸಾಲ್ವ್, ಮಗಳು ಮಲಗೋ ಟೈಮಲ್ಲಿ ಜಗಳ ಆಗುತ್ತೆ ಎಷ್ಟೋ ಸಲ.
It is in our blood.
ಹಾಂ ಹೌದು, ಅಲ್ಲ ಜಗಳ ಆಗಿ ಇನ್ನೇನು ನಿದ್ದೆ ಬರೋ ಅಷ್ಟರಲ್ಲಿ ಸಾಲ್ವ್ ಆಗ್ಬಿಟ್ರೆ better sir.
Okay.
And next day ಅದನ್ನು ಕ್ಯಾರಿ ಫಾರ್ವರ್ಡ್ ಮಾಡೋದು ಬೇಡ ಅಂತ. ಆ್ಯಂಡ್ ಇನ್ನೊಂದೇನು ಅಂದರೆ, ಯಾವುದೇ ವಿಷಯ ಆಗಿರಲಿ ಸರ್, ಯಾವುದೇ ಆಗಿರಲಿ, ಏನೇ ವಿಷಯ ಬರಲಿ, ಕೂತ್ಕೊಳ್ಳಿ, ನೀವಿಬ್ಬರೇ ಸಾಲ್ವ್ ಮಾಡ್ಕೊಳ್ಳಿ, ಮೂರನೇವ್ರನ್ನ ಎಂಟ್ರಿ ಮಾತ್ರ ಕೊಡಬೇಡಿ.
ಹಾಂ, ಇದು ಮಾತ್ರ ಒಳ್ಳೇದು.
Oh, very important.
ಅದು ತುಂಬ, ಯಾಕಂದರೆ ಮೂರನೇವ್ರು ಬಂದರು ಅಂದರೆ ಅಲ್ಲಿಂದ ಇಲ್ಲಿ ಡೈರೆಕ್ಟ್ ಸ್ಪೀಚ್ ಕಟ್ಟಾಗಿ ಇಂಡೈರೆಕ್ಟ್ ಸ್ಪೀಚ್ ಹೋಗಿ ಅದಾಗುತ್ತೆ.
ಹಾಂ,
ಅದನ್ನು ಸಾಲ್ವ್ ಮಾಡೋದು ವೆರಿ ಸಿಂಪಲ್
ವೆರಿ ಹ್ಞೂ ಹ್ಞೂ
Thank you for these tips.
ಅಷ್ಟೇ. Whatever is there, but I know that because I she is a very good friend of mine, she is a wonderful person. I know Tarun as well, is a wonderful human being. So ಇವರಿಬ್ಬರು ತುಂಬ ಒಳ್ಳೆ pair.
ನಾನು ನನಗನ್ಸುತ್ತೆ ಏನಂದರೆ, ಈಗ ನೀವು ಹೇಗಿದ್ದೀರಾ ಅಂತ ಹೇಳಿ, ಈಗ ನನಗೆ ನೀವು ಹೇಗೆ ಅನ್ನಿಸ್ತೀರಾ ಅದೇ ಅದೇ ಫೈನಲ್ಲು. ನೀವು ಹೇಗಿದ್ದೀರಾ ಅಂತ ಇನ್ನೊಬ್ಬರು ಹೇಳ್ತಾರಲ್ಲ, ಅದು ಯಾವಾಗಲೂ ಫೈನಲ್ ಅಲ್ಲ ಆ್ಯಕ್ಚುಲಿ, ಅಲ್ವಾ?
ಇಲ್ಲ ಇಲ್ಲ ಇಲ್ಲ,
ಸೊ ನಾವು ಅದನ್ನು ಮಾಡ್ತೀವಿ ಯೂಶ್ವಲಿ. ನನಗೆ ನಿಮ್ಮ ಬಗ್ಗೆ ಒಂದು ಒಪಿನಿಯನ್ ಕ್ರಿಯೇಟ್ ಆಗೋ ಟೈಮಲ್ಲೂ, ಆಕಿನ ಮುಂಚೆ ಆದಮೇಲೂ ನಂಗೆ ಇನ್ನೊಬ್ರು ಏನೋ ಹೇಳ್ತಾರಲ್ಲ, ಅದ್ರ ಇನ್ಫ್ಲುಯೆನ್ಸ್ ಆಗ್ಬಿಡುತ್ತೆ ಎಷ್ಟೋ ಸಲ. ಸೊ ಅಲ್ವಾ?
ಆಗತ್ತೆ ಸರ್ ಅದು. ಸಿ it is also ಇವಾಗ ಒಬ್ಬ ನನಗಿವಾಗ ಏನೋ ಚಿಕ್ಕದಾಗಿ ಒಂದು ನನ್ನ ಫ್ರೆಂಡ್ ಜೊತೆ ಏನಾದರೂ ಒಂದು ಸ್ಮಾಲ್ ಕ್ಲ್ಯಾಶ್ ಆಗಿರುತ್ತೋ what ever, ನಾನು ಇವಾಗ ತರುಣ್ಗೆ ಹೋಗಿ ಜನರಲಿ ಹೇಳಿದ್ರು ಅವ್ರು ಹೇಳ್ತಾರೆ don't tell me this, because next time ಅವ್ರು ನನ್ನ ಮುಂದೆ ಬಂದರೆ I will have this in my mind ಅಂತ.
Exactly exactly exactly.
I do that I do that production ಟೈಮಲ್ಲೂ ಹೇಳಿರ್ತೀನಿ ನಾನು, because Nisha you ನೀವು ಹೇಳ್ಬಿಡಿ.
Oh, this is ಹಾಂ ಹ್ಞೂ
ನನಗೆ ಹೇಳಬೇಡಿ ನೀವು, ನಾನು ಹೇಳಿದರೆ ನಾಳೆ ನಿಮ್ಮ ಫ್ರೆಂಡ್ ನೀವಿಬ್ಬರು ಸರಿ ಆಗ್ತೀರಾ, ಅವ್ರು ನನ್ನ ಮುಂದೆ ಬಂದರೆ ನನ್ನ ತಲೆಯಲ್ಲಿ ನೀನು ಹೇಳಿದ್ದೇ ಇರುತ್ತೆ. So don't tell me, whatever is there, you both you are friends, you all solve ಅಂತ.
ಕರೆಕ್ಟ್, ಭಾಳ ಒಳ್ಳೆ ಪಾಯಿಂಟ್ ಆ್ಯಕ್ಚುಲಿ. ಇನ್ನೂ ಒಂದು ಮುಂದೆ ಹೋಗಿ ಹೇಳ್ತೀನಿ ನೋಡಿ, ನಂದೇ ಹೇಳ್ತೀನಿ ನಾನು ನಿಮಗೆ. ಈಗ ನನ್ನ ಹೆಂಡತಿ ಯಾರ ಜೊತೆ ಜಗಳ ಆಡ್ತಾಳಲ್ಲ, ಏನೋ ಒಂದು ಮುನಿಸು ಬರುತ್ತೆ, ನನಗೆ ಹೇಳೋದಷ್ಟೇ ಅಲ್ಲ, ಇನ್ನೂ ಒಂದು ಮುಂಚೆ ಹೋಗಿ ನೀನು ಅವ್ರ ಜೊತೆ ಮಾತಾಡಬೇಡ ಅಂತಾರೆ. ಇದು ಇದು ದೊಡ್ಡ ಸಮಸ್ಯೆ. ನಾನು ಅವ್ರನ್ನ ಹತ್ತು ವರ್ಷದ ನೋಡಿದ್ದೀನಿ, ಅಂದರೆ ಇದಕ್ಕಿಂತ ಮುಂಚೆನ ನೋಡಿದ್ದೀನಿ. ನನಗೆ I know him, but ಹೆಂಡತಿ ಈ ಕಡೆ.
Yeah yeah
but ಗೊತ್ತಿಲ್ಲದೆ ಮಾತಾಡ್ತೀರಾ?
ಈ ಸಮಸ್ಯೆ ಅಲ್ಲ, ಮಾತಾಡೇ ಇಡ್ತೀನಿ ನಾನು. ಹೇಳ ನಾನು ಹೇಳ್ತೀನಿ, ಇಲ್ಲಪ್ಪ ನಾನು ಮಾತಾಡ್ತೀನಿ ಅಂತ ಹೇಳ್ತೀನಿ. ನನಗೆ don't restrict me. ಅದು ಆಮೇಲೆ ಸಾಲ್ವ್ ಆಗುತ್ತದೆ ನಮಗೇನು ನೀವು ಹೇಳ್ದಂಗೆ.
he tells me this. ಅದು ಸಾಲ್ವ್, ನೀವಿಬ್ಬರು ಫ್ರೆಂಡ್ಸ್, ಅದು ಏನಿದ್ರು ನೀವು ನೀವಿಬ್ಬರು ಚೆನ್ನಾಗಿರ್ತೀರ, ಬಟ್ ಅವರು ಫಾರ್ ಎವರ್ ನನ್ನ ಮುಂದೆ ಬಂದರೆ ಇದೊಂದು ಪಾಯಿಂಟ್ ನನ್ನ ತಲೆಯಲ್ಲಿರುತ್ತೆ. ಸೊ ನೀನು ಏನು ಹೇಳಬೇಡಮ್ಮ ನನಗೆ ಅಂತ ಅವರು ಹೇಳಲ್ಲ, ನಾನು ಹೇಳೋಕೆ ಹೋಗಲ್ಲ.
ಕರೆಕ್ಟ್, ಭಾಳ ಒಳ್ಳೇದದು. ಆಮೇಲೆ ಇನ್ನೊಂದು ನನ್ನ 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 ಲೈಫಲ್ಲಿ ನಾನು ಅಡಾಪ್ಟ್ ಮಾಡ್ಕೊಂಡ್ರೆ, ನಮ್ಮ ತಾಯಿ ಒಂದು ವಿಚಾರ ಹೇಳಿದ್ರು ಚಿಕ್ಕವರಿದ್ದಾಗ ಹೇಳಿದ್ದದು. ನಾನು ಚಿಕ್ಕವರಿದ್ದಾಗ ಅವ್ರ ಗಂಡ ಹೆಂಡತಿ ಬಗ್ಗೆ ಹೇಳಿಲ್ಲ ಅವರು. ಅದನ್ನ ಯಾವಾಗಲೂ ನನಗೆ ನೆನಪು ಬರುತ್ತೆ. ಅಂದರೆ ಅವ್ರು ಏನು ಹೇಳಿದ್ರು ಅಂತಂದರೆ, ಇಬ್ಬರು ವ್ಯಕ್ತಿಗಳಿದ್ದಾರೆ, ಒಬ್ರಿಗೆ ಏನೋ ಸಿಟ್ಟು ಬಂದಿದ್ದಾರೆ, ಇನ್ನೊಬ್ರು ಸೈಲೆಂಟ್ ಆಗಿಬಿಡಿ. ಯಾವುದೋ ಒಂದು ಕಾರಣಕ್ಕೆ ಸಿಟ್ಟು ಬಂದಿರುತ್ತೆ ಅವ್ರಿಗೆ ಅಲ್ವಾ? ಆ ಟೈಮಲ್ಲಿ ನೀವು ಸ್ವಲ್ಪ ಸೈಲೆಂಟ್ ಆಗಿಬಿಡಿ. ಅವ್ರು ಸಿಟ್ಟು ಬಂದು ನೀವು ಸೈಲೆಂಟ್ ಆಗಿ, ನೀವು ಸಿಟ್ಟು ಬಂದಾಗ ಅವ್ರು ಸೈಲೆಂಟ್.
ಬಟ್ ಜನರಲ್ ನಿಮ್ಮದ್ರಲ್ಲಿ ಜಾಸ್ತಿ ಯಾರು ಸೈಲೆಂಟ್ ಆಗೋದು ಸರ್?
ನಾವುಗಳೇ ಅಬ್ವಿಯಸ್ಲಿ ಅಲ್ವಾ ಸರ್? ಕರೆಕ್ಟ್. ಆಗಲ್ಲ ನಮಗೆ.
ನಾವು ಆ್ಯಕ್ಚುಲಿ ಸೈಲೆಂಟ್ ಆಗೋದಲ್ಲ, ನಾವು ಒಂದು ಕೇವ್ ಒಳಗಡೆ ಹೋಗ್ಬಿಡ್ತೀವಿ. ಆ್ಯಕ್ಚುಲಿ ಒಳಗಡೆ ಹೋಗಿ ನಾವು ಹಿಂಗೆ ಕುತ್ಕೊಂಡ್ಬಿಡ್ತೀವಿ, ಸುಮ್ಮನೆ ಕುತ್ಕೊಂಡ್ಬಿಡ್ತೀವಿ ಅಲ್ವಾ? It takes time for us to yeah yeah
ನಾನು I lockup, ಒಂದು ರೂಮ್ಗೆ ಹೋಗಿ ಕ್ಲೋಸ್ ಮಾಡ್ಕೊಂಬಿಡ್ತೀನಿ.
ಅದೇ ಅದೇ ನಾವು ಒಳಗಡೆ ಮನಸ್ಸು ಒಳಗಡೆ ಲಾಕ್ ಮಾಡ್ಕೊಂಡ್ಬಿಡ್ತೀವಿ ಎಷ್ಟೋ ಸಲ. ಸೊ ಅದು ಬಟ್ ಆಮೇಲೆ ಅದು ಅರ್ಥ ಆಗುತ್ತೆ, ಅದು ಆಮೇಲೆ ಅರ್ಥ ಆಗಿ ಅದು ಏನೋ
ಟೈಮ್ ಕೊಡಬೇಕು. ಆ್ಯಂಡ್ ಅದೇ ಅದೇ ಹೇಳೋದು ಈಗ ಸರ್ ಹೇಳಿದ್ದೆ, ನಾನು ಇನ್ನೊಂದು ಚೂರು ಅದನ್ನು ಇದು ಮಾಡ್ತೀನಿ. ಜಗಳ ಅಂತ ಬಂದಾಗ what have to be done is, it has to be done is like ಅರ್ಥ ಮಾಡಿಕೊಂಡು, ಆ ಎಮೋಷನ್ಗಳನ್ನ ಅರ್ಥ ಮಾಡಿಕೊಂಡು, ಆ್ಯಂಡ್ don't try to ನಾನಾ ನೀನಾ ಅನ್ನೋದು ಈಗೋ ಮಾತ್ರ ಬರಬಾರ್ದು ಯಾವತ್ತೂ ರಿಲೇಷನ್ಶಿಪ್ಪಲ್ಲಿ. ಓ ನೀನು ಈ ರೇಂಜಿಗೆ ಕಿರ್ಚ್ತಾ ಇದೆಯಾ, ನಾನು ಅದಕ್ಕಿಂತ ಡಬಲ್ ಕಿರ್ಚ್ತೀನಿ, ಓ ಹೌದು, ಹ್ಞೂ ಹ್ಞೂ ಹೌದಾ ಬಿಡು ಮಾಡ್ಕೊ, ಸರಿ ಆಯಿತು, just down.
ಇಲ್ಲ, but this is better, just be silent.
yeah yeah But ಬಟ್ ಏನು ಗೊತ್ತಾ, ಅದು ನನಗೂ ನಾನು ಫಾಲೋ ಮಾಡಲ್ಲ ಎಷ್ಟೋ ಸಲ.
ಅವ್ರು ಸೈಲೆಂಟ್ ಆಗ್ತಾರೆ,
ಬಟ್ ಅಂದರೆ ನಾನು ಹೇಳೋದು ವೆರಿ ಡಿಫಿಕಲ್ಟ್ ಅಲ್ವಾ? ಆಮೇಲೆ ಇನ್ನೊಂದೇನಾಗುತ್ತೆ ಅಂತಂದರೆ, ಈಗ ಗಂಡ್ ನಮ್ಮ ಹುಡುಗರಿಗೆ ಏನಾಗುತ್ತೆ ಗಂಡಸ್ರಿಗೆ ಅಂದರೆ, ನಾನು ತಪ್ಪಿಲ್ಲ ಅಂದಾಗ ಅವ್ರು ನೀವು ತಪ್ಪು ತಿಳ್ಕೊಂಡ್ರೆ ನಾನು ಕನ್ವಿನ್ಸ್ ಮಾಡಬೇಕು ಅಂತ ನಾನು ಟ್ರೈ ಟ್ರೈ ಮಾಡೋಕ್ಕೆ ಶುರು ಮಾಡ್ತೀನಿ. ಅಲ್ಲೇ ಸಮಸ್ಯೆ ಆಗೋದು ಆ್ಯಕ್ಚುಲಿ. ಅವ್ರು ಆ್ಯಕ್ಚುಲಿ ಏನು ತಪ್ಪು ತಿಳ್ಕೊಂಡ್ರಲ್ಲ, ಬಟ್ ಆ ಟೈಮಲ್ಲಿ ಹಂಗಂತಾರೆ. ಬಟ್ ನಮಗೆ ನಮ್ಗೆ ಸುಮ್ಮನೆ ಇರೋಕ್ಕಾಗಲ್ಲ, ನಾವು ಆ ಟೈಮಲ್ಲೇ ಅವ್ರನ್ನ ಸರಿ ಮಾಡಬೇಕು ಅಂತ ಅದು ಆಗಲ್ಲ.
ಆಗಲ್ಲ.
ಅಲ್ಲಿ ಮತ್ತೆ ಅದು ಇದಾಗುತ್ತೆ ಅಲ್ವಾ ವಿನೋದ್?
ಇಲ್ಲ, ನಾನು what I do is ಹೋಗ್ತೀನಲ್ವ ಏನೋ, ನನಗೆ ಆ ಥರದ್ದು ಯಾವುದೂ ಬಂದಿಲ್ಲ.
ಹ್ಞೂ
She is a very understanding person. ಎಲ್ಲೋ ಒಂದು ಕಡೆ ಸ ಈ ಪ್ರೊಡಕ್ಷನ್ ಟೈಮ್ದು ಟೆನ್ಷನ್ನು ಅದೆಲ್ಲ ಇರುತ್ತಲ್ಲ, I do understand. Okay, ಈ ಒಂದು ಇದರಲ್ಲಿ ಮಾಡ್ತಿದ್ದಾರೆ ಅವರು, ಸರಿ ಬಿಟ್ಬಿಡೋಣ. ನೆಕ್ಸ್ಟ್ ಡೇ ಏನು ಮಾಡ್ತೀನಿ ಅಂದರೆ, when she is very cool, ಆರಾಮ ಏನೋ ನಗ್ ನಗ್ತಾ ಮಾತಾಡ್ತಿರ್ಬೇಕಾರೆ ಅವಾಗ ಅದನ್ನು ತಗೊಂಬಂದು ಅಲ್ಲಿ ಹೇಳಿ ಬೇಡ ಮನೆ ಇದು ಅಂದಾಗ ಆ ಟೈಮಲ್ಲಿ ಇಲ್ಲ ಅಂದರೆ ಕೇಳೋದೇ ಇಲ್ಲ ಅವರು, ಧಮ್ ಅಂತಾರೆ, ಹಂಗೆ ಎಗ್ರ್ತಾರೆ, ಏಯ್ ಅಂತಾರೆ, ಇಲ್ಲ ನಾನು ಕರೆಕ್ಟು ಅಂತಾರೆ.
ಹೌದೌದು, ಕರೆಕ್ಟ್.
ಮೊನ್ನೆ ಯಾವುದೋ ಒಂದು ಆಯಿತು ಇದೇ ಥರ ಒಂದು ವಿಷಯ ಚಕ್ ಸಣ್ಣದಾಯಿತು, ಆ ಟೈಮಲ್ಲಿ ಹೇಳೋಕೆ ಹೋಗಲಿಲ್ಲ, ಸರಿ ಆಯಿತು ಬಿಡು ನೀನೇ ಕರೆಕ್ಟು ಅಂತ ಬಿಟ್ಟು next day when I said she understood that.
S
ಇದೇ ಎಷ್ಟು ದೊಡ್ಡ ದೊಡ್ಡ ಸಮಸ್ಯೆ ಆಗುತ್ತೆ, the small things.
ಅಲ್ವಾ? Yes,
Everyone's life, it's a part of everyone's life ಅಲ್ವಾ sir? And it is so important, so many people are seeing it.
Yeah yeah
ನಿಮ್ಮ tips, ಇವ್ರ ಟಿಪ್ಸು.
And ಎಲ್ಲ ಇನ್ನೊಂದು ನಾವು ಅರ್ಥ ಮಾಡ್ಕೋಬೇಕು ಸರ್, ಟೋಟ್ಲಿ ಎರಡು ಆಪೋಸಿಟ್ ನಾವು
ಪೋಲ್ಸ್.
ಲೈಫ್ ಸ್ಟೈಲ್ಸ್ ಬೇರೆ ಆಗಿರುತ್ತೆ.
ದೇವರು ಆ ಥರ ಸೃಷ್ಟಿ ಮಾಡಿರೋದೇ ಅದೇ ಥರ ತಾನೆ ಸರ್. ಸೊ ಈ ಎರಡು ಮೈಂಡ್ ಸೆಟ್ ಇಬ್ಬರು ಒಂದಾಗಬೇಕು ಅಂದರೆ ಎಷ್ಟು ಕಷ್ಟ ಇದೆ ಅದು, not so easy.
Correct. ಈಗ ನೋಡಿ,
So ನಾವು understand ಮಾಡ್ಕೋಬೇಕು.
When it's two different poles ಥರ.
ಡಿಫ್ರೆಂಟ್
ಯಾ ಯಾ ನನ್ನ ಫ್ರೆಂಡ್ ಒಬ್ಬ ಹೇಳ್ತಾ ಇದ್ದ, ಇಬ್ಬರು ಗಂಡ ಹೆಂಡತಿ ಹಿಂಗಿಬ್ರು ಒಂದು ಹಾಸಿಗೆಲಿ ಮಲ್ಕೊಂಡಿದ್ದಾರೆ ಅಂದ್ರೆ ಅಲ್ಲಿ ಇಬ್ಬರು ಮಲ್ಕೊಂಡಿರಲ್ಲ, ಅಲ್ಲಿ ಅವ್ರ ಫ್ಯಾಮಿಲಿ ಇವ್ರ ಫ್ಯಾಮಿಲಿ ಮಲ್ಕೊಂಡಂಗೆ.
ಹೌದು ಸರ್, ಕರೆಕ್ಟ್.
ಅಂದರೆ ಅವ್ರ ಅಪ್ಬ್ರಿಂಗಿಂಗು, ಅವ್ರ ಕಲ್ಚರು ಎಲ್ಲ ಬಂದಿರುತ್ತೆ ಅಲ್ಲಿ. It's not
ಹೌದು ಹೌದು
ಸೊ ಹಿಂಗಾಗಿ
ಬೇಸಿಕಲಿ ನನಗೇನು ತುಂಬ ಈಸಿ ಆಗ್ತಿದೆ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳೋಕ್ಕೆ ನಮ್ಮ ಮನೆಯವ್ರನ್ನ ಅಂದರೆ ತುಂಬ ಈಸಿ ಆಗ್ಬಿಡ್ತು ನನಗೆ. Why is because I was born with two elder sisters. ನಮ್ಮ ತಾಯಿ ಲೋನ್ ಪೇರೆಂಟ್ ಥರ, ಆಲ್ಮೋಸ್ಟ್ ಲೋನ್ ಪೇರೆಂಟ್ ಥರ.
ಯಾ ಯಾ
ಸೊ ಆ ಕಷ್ಟಗಳು ನನಗೆ ಗೊತ್ತಿತ್ತಲ್ಲ. ಸೊ ನನಗೆ ನನ್ನ ತಾಯಿ, ಸೊ ಅವ್ರನ್ನ ನನ್ನ ಜೊತೇಲಿ ಮಗು ಥರ ಇಟ್ಕೊಂಡು, ಅವ್ರನ್ನ ಮಗು ಥರ ಸ ಜೊತೇಲಿ, so I took care of her. ಅದು ನನಗೆ ತುಂಬ ಇದಾಗಿತ್ತು. ಎವ್ರಿಬಡಿ ಯೂಸ್ ಟು ಟೆಲ್, ನಮ್ಮ ಅಮ್ಮನೇ ಹೇಳ್ತಿದ್ರು, ನಂತರ ಒಬ್ಬಳು ನಿನಗೆ ಅಂದರೆ ನಾನು ಅಮ್ಮನ ಥರ ಒಂದು ಸ್ಥಾನ, ನನ್ನ ಸ್ಥಾನ ತುಂಬುವಂಥವ್ರು ಒಬ್ಬರು ಬರಬೇಕು ಅಂತ. Definitely she is done sir. ನಾನು I am so gifted. ನನ್ನ ದೇವರಲ್ಲಿ ನಾನು ತುಂಬ ತ I always thank. She is a wonderful person was like ನನ್ನ ತಾಯಿ ಸ್ಥಾನ ಅವಳು.
Wonderful wonderful. ನಾನು ಒಂದು ಇವರಿಬ್ಬರು ನೋಡಿದ್ದೀನಿ. ನನಗೆ ವಿನೋದ್ ಮಾತಾಡ್ತಿರ್ಬೇಕಾದ್ರೆ ನೋಡ್ತಾ ಇದ್ದೆ ನಾನು. ಅವ್ರು ಹೇಳ್ತಾ ಇದ್ರು ಒಂದ್ಸಲ, ನಿಶಾ ವಿನೋದ್ ಏನಿಲ್ಲ, ಸುಮ್ಮನೆ ಹಿಂಗೆ ಒಂದು ಬಟನ್ ಅಮ್ಕಿದ್ರೆ ಸಾಕು ಮಾತಾಡೋಕೆ ಶುರು ಮಾಡ್ತಾರೆ ಅಂತ. ಅಂದರೆ ಅವ್ರು ಅಷ್ಟೊಂದು ಆರ್ಟಿಕ್ಯುಲೇಟ್ ಇದ್ದಾರೆ, ಅವ್ರಿಗೊಂದು ಸ್ವಲ್ಪ ಹೇಳಿದರೆ ಸಾಕು, he speaks ಅಲ್ವಾ?
He speaks, ಹೌದು.
ಸೊ ಅದು ಅದು ಆ್ಯಕ್ಚುಲಿ ಆ ಒಂದು ಆ ಕ್ವಾಲಿಟಿ ಇದೆಯಲ್ಲ, ಅದು ಒಂದು ಒಂದು ಹಂತದ ಪ್ಯೂರಿಟಿ ಇದ್ರಷ್ಟೇ ಬರುತ್ತದು. ಇಲ್ಲಾಂದರೆ ನಾವು ಯೋಚನೆ ಮಾಡ್ತಿರ್ತೀವಿ ತುಂಬ. ನೀವು ಹಂಗಲ್ಲ, you just speak. ನೀವೊಂದು ಟಚ್ ಮಾಡಿದರೆ ಸಾಕು, ನೀವು ಮಾತಾಡ್ತೀರಾ,
ಏನಕ್ಕೆ ಅಂದರೆ ಅದು ಎಷ್ಟೋ ವರ್ಷಗಳ ನಿಜಾಂಶ ಏನೇನಿದೆಯೋ ಎಲ್ಲ ಬರ್ತಾ ಇರುತ್ತೆ.
ಎಲ್ಲ ಬರ್ತಾ ಇರುತ್ತೆ.
I don't want to.
ಏನು ಬದಲಾಗಿದ್ದಾರೆ ಏನಾದರೂ ಸೋನಲ್ಲು?
Sonal Robert ಟೈಮಲ್ಲಿ ಅಷ್ಟೊಂದು ನನಗೆ she was not close, ಪರಿಚಯ ಇರಲಿಲ್ಲ.
close ಇರಲಿಲ್ಲ
Because on ಸೆಟ್ಟಲ್ಲೇ ನೋಡಿದ್ದು ನಾನು ಫಸ್ಟ್ ಅವ್ರನ್ನ.
ಅವಾಗ. ನಾನು ಜಾಸ್ತಿ ನಿಮಗೆ ಇರಿಟೇಟ್ ಎಲ್ಲ ಮಾಡ್ತಿರ್ಲಿಲ್ಲ.
ಅದೇ ಹೇಳ್ತಿದ್ರು, ನಗ್ತಿದ್ದೆ, ಎಲ್ಲ ಮಾಡ್ತಿದ್ದೆ, ಬಟ್ ಎಲ್ಲನೂ ಕ್ಯಾರವ್ಯಾನ್ ಒಳಗೆ ಮಾಡ್ತಿದ್ದೆ, ಈ ಎದುರುಗಡೆ ಮಾಡ್ತಿರ್ಲಿಲ್ಲ ಅಂತ ಹೇಳಿ. ಬಟ್ ಅದಾದಮೇಲೆ I think first ಒಂದು ಪಿಕ್ಚರ್ ಒಂದು ವೈರಲ್ ಆಗುತ್ತೆ ರಾಬರ್ಟ್ ಟೈಮ್. ನಾನು ಗಡ್ಡೆಲ್ಲ ಬಿಟ್ಟಿದ್ದೆ ರಾಬರ್ಟ್ ರಿಲೀಸ್ ಟೈಮಲ್ಲಿ ಅಲ್ವಾ, ರಾಬರ್ಟ್ ರಿಲೀಸಾ ಇಲ್ಲ ಬನಾರಸ್ ರಿಲೀಸ್ ಟೈಮ್ ಆ photo, Robert release, excuse me, Robert release ಟೈಮಲ್ಲಿ ಪ್ರೀ ರಿಲೀಸ್ ಇವೆಂಟಲ್ಲಿ ಅಲ್ಲಿಂದ we got along ಒಂದಿಷ್ಟು.
Robert ರಿಲೀಸೇ ಆದಮೇಲೆ
Because ಅದಾದಮೇಲೆ ಮಾದೇವ ಟೈಮಲ್ಲಿ ಈ ಒಂದು ಸಬ್ಜೆಕ್ಟ್ ಬರ್ಬೇಕಾದ್ರೆ ನಮ್ಮಿಬ್ಬರಿಗೂ ಕಾಲ್ಸ್ ಬರೋದು. ಸೊ ಆ ಟೈಮಲ್ಲಿ ಫೋನಲ್ಲಿ ಒಂದಿಷ್ಟು she used to tell me, sir ಈ ಥರ ಒಂದು ಡೈರೆಕ್ಟರ್ ಬಂದಿದ್ದಾರೆ, ನಮ್ಮಿಬ್ಬರನ್ನ ಕಾಸ್ಟ್ ಮಾಡಬೇಕಂತೆ.
ಓಕೆ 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 ಹ್ಞೂ ಹ್ಞೂ
ಸೊ ನನಗೆ ಯಾವುದಾದ್ರೂ ಸಬ್ಜೆಕ್ಟ್ ಬಂತು ಅಂದರೆ I used to call her and tell, ಅಮ್ಮ ಈ ಥರ ಬಂದಿದ್ದಾರೆ ನೋಡಿ ಹೇಗೆ. ಬಟ್
ಅಲ್ಲಿಂದ we became close.
ಒಂದಿಷ್ಟು We had to carry this Robert Raghava next ಲೆವೆಲ್ಗೆ.
Okay okay.
So ನಮ್ಗೆ ಆ ಸ್ಕ್ರಿಪ್ಟ್ ಸಿಗ್ತಿರ್ಲಿಲ್ಲ. ಆಲ್ ಆಫ್ ಸಡನ್ ನನಗೆ ನವೀನ್ ರೆಡ್ಡಿ ಅವರು ಬರ್ತಾರೆ. ಈ ಥರ ಬಂದಾಗ ಅವ್ರ ಮೈಂಡಲ್ಲಿ ಏನೇನೋ ಇರುತ್ತೆ, ಟೀಮ್ ವರ್ಕಲ್ಲಿ ಬೇರೆ, ಟೀಮಲ್ಲಿ ಬೇರೆ ಏನೇನೋ ಇತ್ತು, ಬೇರೆ ಹೆಸರುಗಳಿತ್ತು ಅವರು. ಸರಿ ಓಕೆ ಸರ್, ನಾನು ಯಾವತ್ತೂ ಇನ್ವಾಲ್ವ್ ಆಗಲ್ಲ ಇದರಲ್ಲಿ, ಅಂದರೆ ಕಾಸ್ಟಿಂಗಲ್ಲಿ ಇನ್ವಾಲ್ವ್ ಆಗಲ್ಲ, ನೀವು ಮಾಡ್ಕೊಳ್ಳಿ. Anything like technical I will be there twenty four seven technical ಇಂದ. ಅವ್ರ ಮೈಂಡಲ್ಲಿ ಒಂದಿಷ್ಟೆಲ್ಲ ಇತ್ತು. ನಾನು ಲಾಸ್ಟ್ ಆಪ್ಷನ್ನು ಡೈರೆಕ್ಟ್ರು ಒಂದಿಷ್ಟು ಹೋಗಿ ಬಂದಿದ್ದಾರೆ. ಅವ್ರಿಗೆ he was not satisfied. ಇಲ್ಲ ಸರ್ ಹಂಗೆ ಹಿಂಗೆ, ಯಾಕಂದರೆ ನನಗಾಗಲಿ ಇವ್ರಿಗಾಗಲಿ it is a different character. ಯಾರು ನಾನು ಸ್ಟಾರ್ಡಮ್ ಕ್ಯಾರಿ ಮಾಡಲ್ಲ, ಇವರು ಸ್ಟಾರ್ಡಮ್ ಕ್ಯಾರಿ ಮಾಡಲ್ಲ. She doesn't act as she doesn't come as Sonal, I doesn't come as Vinod Prabhakar. ಇದು ಮಾದೇವ ಪಾರ್ವತಿಯಾಗಿ ಬರಬೇಕು.
ಓ
ಆ ಕ್ಯಾರೆಕ್ಟರು ಬೇರೆನೇ ರಿಕ್ವೈರ್ಮೆಂಟ್ ಇತ್ತು.
ಎಸ್
ತುಂಬ ಜನ ಡಿಗ್ಲಾಮರ್ ಮಾಡಬೇಕಾಗಿತ್ತು, ಬೇಡ. ಈಗ ನಂದು ಆ ರಗಡ್ ಕ್ಯಾರೆಕ್ಟರ್, ಯಾವ ನೇಣಾಕಿ ಬದುಕುವಂಥ ಕ್ಯಾರೆಕ್ಟರ್ ಯಾರು ಮಾಡ್ತಾರೆ ಅನ್ನೋದು ಒಂದಿಷ್ಟಿತ್ತು.
Correct.
Then I said ಈ ಥರ
But ನೀವು ಡಿ ಗ್ಲಾಮರ್ ಕಾಣಿಸ್ತೀರ ಕಂಪ್ಲೀಟಾಗಿ. ಹ್ಞೂ ಅವ್ರಿಗೆ ಒಂದಷ್ಟು ಎಷ್ಟು ಬೇಕೋ ಅಷ್ಟು ಇಟ್ಟಿದ್ದಾರೆ ಅಲ್ವಾ?
ಟೋಟಲ್ ನಾನು
ನನಗೆ ಜಾಸ್ತಿ ಅಂದರೆ ಅದೇ ಸರ್, ಇವತ್ತವರೆಗೂ ನನ್ನ ಎಲ್ಲ ಸಿನಿಮಾಗಳು ಇವಾಗ ಶುಗರ್ ಫ್ಯಾಕ್ಟ್ರಿಯಲ್ಲಿ ನೋಡಿದ್ರೆ ಗ್ಲ್ಯಾಮರು, ಬನಾರಸ್, ಈ ಬೆಳಕಿನ ಕವಿತೆ, ಆ ಥರನೇ ಗ್ಲ್ಯಾಮರಸ್ ಮಾಡಿದ್ದೀನಿ. ಫಸ್ಟ್ ಟೈಮ್ ಇಡೀ ಸಿನಿಮಾದಲ್ಲಿ ಲಂಗ ದಾವಣಿ ಸೀರೆ ಅದರಲ್ಲೇ ಇರ್ತೀನಿ ನಾನು, ಕಂಪ್ಲೀಟ್ ಡಿ ಗ್ಲ್ಯಾಮಲ್ಲಿ ಇರ್ತೀನಿ ಸರ್.
ಈಗ ಸಿನಿಮಾ ಸಿನಿಮಾ ಇಂಡಸ್ಟ್ರಿ ಬಗ್ಗೆ ಮಾತು ಮಾತಾಡೋದಾದರೆ, ಅಂದರೆ the face that you know ನಾವು ಯಾವ time Yeah going through ಅದ್ರ ಬಗ್ಗೆ ಮಾತಾಡೋದಾದರೆ, ಏನೋ ವೆರಿ ಪಥೆಟಿಕ್ ಸಿಚುವೇಶನ್.
The industry is going through.
ತುಂಬ ಜನ ಬರ್ತಾ ಇಲ್ಲ, ತುಂಬ ಸಿನಿಮಾಗಳನ್ನ ನೋಡ್ತಾ ಇಲ್ಲ ಜನ. ದೊಡ್ಡ ದೊಡ್ಡ ನಿರ್ದೇಶಕರದ ಸಿನಿಮಾಗಳು ಕೂಡ ಇತ್ತೀಚಿನ ದಿನಗಳಲ್ಲಿ ಅಂಥ ಇದಾಗಲಿಲ್ಲ. ಸೊ ಅಂಥ ಟೈಮಲ್ಲಿ ಒಂದು ಅದು ನನಗೆ ಫಸ್ಟ್ ಆ ಫೇಸ್ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ? ಆಮೇಲೆ ಮಹಾದೇವ ಅದನ್ನು ಬ್ರೇಕ್ ಮಾಡೋ ಒಂದು ಚಾನ್ಸ್ ಬಗ್ಗೆ ನೀವೇನು ಹೇಳ್ತೀರಿ ಸೋನಾಲಿ ಬಗ್ಗೆ?
ಸರ್ ಅದೇ, of course we are going to a pathetic through a pathetic phase in our ಈ ಇಂಡಸ್ಟ್ರಿಯಲ್ಲಿ ಫಾರ್ ಶೋರ್.
ಯಾ ಯಾ
ಯಾಕೆಂದರೆ ಸರ್ ನಾವಂತಲ್ಲ, ಎಷ್ಟೋ ಟೆಕ್ನಿಷಿಯನ್ಸು, ಫಾರ್ಗೆಟ್ ಆರ್ಟಿಸ್ಟ್ಸ್ ಒಂದು ಕಡೆ ಇಡೋಣ, ಬಟ್ the technicians, assistants, ಈ ಮೇಕಪ್ ಎಲ್ಲರೂ ಮನೇಲಿದ್ದಾರೆ sir. The lot of shootings ನಡೀತಾ ಇಲ್ಲ, ಅದು ಜಾಸ್ತಿ ಜಾಸ್ತಿ ನಡೀತಾ ಇಲ್ಲ.
ನಡೀತಾ ಇಲ್ವಾ ಶೂಟಿಂಗ್ಸ್? ಮುಂಚೆ ಶೂಟಿಂಗ್ ನಡೀತಾ ಇಲ್ಲ?
ಎಷ್ಟೋ ಜನರು ಸರ್, ನನಗೆ ಇವಾಗ ಪ್ರಮೋಷನ್ ನಡೀತಾ ಇದೆ ಅಂದರೆ, ಮೊದಲು ನಾವು ಒಂದು ಅಸಿಸ್ಟೆಂಟ್ ಬೇಕಂದರೆ ನಮ್ಗೆ ಇವಾಗ ಟಚ್ ಅಪ್ಗೆ ಯಾರಿಗಾದ್ರೆ ಫೋನ್ ಮಾಡಿ, ಅಯ್ಯೋ ಇವ್ರು ಫ್ರೀ ಇದ್ದಾರ, ಅವ್ರು ಫ್ರೀ ಇದ್ದಾರ ನೋಡ್ಕೊಳ್ಳೋ, ಯಾರಾದರೂ ಇದ್ರೆ ಕಳಿಸು. ಇವಾಗ ಅವರೇ ಫೋನ್ ಮಾಡಿ, ಮೇಡಮ್ ಶೂಟಿಂಗ್ ಇಲ್ಲ ಮೇಡಮ್, ಹೇಳಿ ಮೇಡಮ್ ಅಂತಾರೆ.
ಓಹೋ ಹ್ಞೂ ಹ್ಞೂ
It's come to that phase of life ನಮಗೆ. So I think definitely a very bad phase, but ನನಗೆ ಒಂದು ಒಂದು ಹೋಪ್ ಇದೆ sir, it will it'll take some time. ಅದೇ ಎಲ್ಲ ಕೊರೋನಾ ಆದಮೇಲೆ it all started, O T T ಅಂತ ಸ್ಟಾರ್ಟ್ ಆಯಿತು, ಅದೆಲ್ಲ ಸ್ಟಾರ್ಟ್ ಆಯಿತು. But at the same time producers also are kind of ಒಂದು ಸ್ವಲ್ಪ ಬ್ಯಾಕ್ಔಟ್ ಮಾಡ್ತಿದ್ದಾರೆ, ಅದೂ ಇದೆ. ಯಾಕಂದರೆ ಇವಾಗ ನಾನು ಮಾಡ್ತಿರೋ ಸಿನಿಮಾಗಳಲ್ಲಿ ತುಂಬ ಜನರು ಪ್ರೊಡ್ಯೂಸರ್ಸ್ ಥಿಂಕ್ ಟ್ವೈಸ್, ಬೇಕಾ ಇದು, ಬೇಡವಾ, ಇಲ್ಲ ಬೇಕಿದ್ರೆ ಇಲ್ಲಿವರೆಗೂ ಏನು ಮಾಡಿದೀವಿ ಅದು ಸ್ಟಾಪ್ ಮಾಡಿಬಿಡೋಣ, let us stop till here, ಇನ್ನೂ ಜಾಸ್ತಿ ಹೋಗೋದು ಬೇಡ, ಇದು ಹೋಗಲಿ ಅಂತ ಅಂತ ಮೈಂಡ್ ಸೆಟ್ಗೆ ಬಂದಿದ್ದಾರೆ lot of
ಓ
correct.
producers, which is very bad for us for sure.
ಹ್ಞೂ
But I hope it, ಅದು ಹೆಂಗೆ ಸರಿ ಮಾಡೋದು ಏನೋ ಗೊತ್ತಿಲ್ಲ, but I just hope we come in back into track ಅಂತ ಅನಿಸುತ್ತೆ. ಯಾಕಂದರೆ ಆರ್ಟಿಸ್ಟ್ಗಳು we will still somehow live sir, but ಟೆಕ್ನಿಷಿಯನ್ಸ್ದು daily wages ಅದು they live.
daily wages exactly
ನಮ್ಗೆ ಇವಾಗ ಒಂದು ಅಸಿಸ್ಟೆಂಟ್ ಆಗಿರಲಿ, ಅವ್ರಿಗೆ ಸಿಗೋದೇ one thousand rupees per day, ಅವ್ರು ಒನ್ ತೌಸಂಡ್ ಅದರಲ್ಲೇ ಅವ್ರ ಜೀವನ ಮಾಡ್ತಿರ್ತಾರೆ. ಅವ್ರ ಇಡೀ ಫ್ಯಾಮ್ಲಿ ಊರಲ್ಲಿ ಇರ್ತಾರೆ, ಅವ್ರನ್ನ ನೋಡ್ಕೊಂಡಿರ್ತಾರೆ, ಅವರೆಲ್ಲ ಮನೇಲಿ ಇರ್ತಾರೆ ಇದ್ದಾರೆ. ಇವತ್ತು ತುಂಬ ಶೂಟಿಂಗ್ಸ್ ನಡೀತಾ ಇಲ್ಲ, most of the artists are at home. ಏನು ಬಂದರೆ ಸಾಕು ತಗೊಳ್ಳೋಣ ಅಂತ ಇದ್ದೀವಿ ನಾವು.
ಅನ್ನೋ ಥರ ಆಗ್ಬಿಟ್ಟು.
ಹೌದು, I hope.
ಹ್ಞೂ
But ಒಳ್ಳೆ ಅದೂ ಇದೆ, ಸಿನಿಮಾ ಥಿಯೇಟ್ರಲ್ಲಿ ರನ್ ಆಗಲ್ಲ ಅಂತನೂ ಇಲ್ಲ, ಒಳ್ಳೆ ಸಿನಿಮಾ ಬಂದರೆ ಖಂಡಿತ ಜನ ಜನರು ಹೋಗಿ ನೋಡ್ತಾರೆ ಸರ್.
ಖಂಡಿತ ಅದೇ ಒಳ್ಳೆ ಅನ್ನೋದಿದೆಯಲ್ಲ, ಅದನ್ನೇ ಈಗ ಡಿಫೈನ್.
ಇವಾಗ ರೀಸೆಂಟಾಗಿ if U C, ನಾನು ನಾನು ಕೂತ್ಕೊಂಡು ಮನೇಲಿ ಕೂತ್ಕೊಂಡು ನೋಡ್ತಿರುವಾಗಲೇ ಬುಕ್ ಮೈ ಶೋ ಅಲ್ಲಿ ಎಲ್ಲ Choomantar even the twenty fifth day it was full, all almost full. Choomantar ಅಂತ ಒಂದು ಸಿನಿಮಾ ಶರಣ್ ಸರ್ದು ಬಂತು. Then recent I heard Yuddhakanda also people have liked ಅಂತ. ಬಟ್ ಚೂಮಂತರ್ ನಾನು I used to check on Book My Show. So I feel when there is a good cinema people will come and watch ಅನ್ನೋ ಒಂದು ಹೋಪ್ ಇದೆ ಇನ್ನು ನಮಗೆ.
ಸೊ ಹೆಂಗಾಗಿದೆ, ಮನೇಲಿ ಮೃಷ್ಟಾನ್ನ ಭೋಜನ ಇದೆ ಅವ್ರಿಗೆ ಆಲ್ರೆಡಿ ಮನೇಲಿ ಜನರಿಗೆ. ಥಿಯೇಟ್ರಲ್ಲಿ ನೀವು ಒಂದು ನಾರ್ಮಲ್ ಊಟ ಹಾಕಿದ್ರೆ ಅವ್ರು ಬರ್ತಾರಾ ಅನ್ನೋದು ಪ್ರಶ್ನೆ ಇದೆ.
ಅದು he I think he answers this really well, O T ಟಿದು.
ಹ್ಞೂ ಅಲ್ವಾ? ಸೊ ಹಿಂಗಾಗಿ ಏನು ಹಂಗಾದ್ರೆ ಏನು ಮಾಡಬೇಕು?
ಇಲ್ಲ, ನಾನು ಹಾಂ
ನನಗೆ ಒಂದು ಬಟ್ ಬಟ್ ಒಂದು ಹೇಳ್ತೀನಿ ಅದಕ್ಕೆ ನಾನು ಮುಂಚೆ, ನೀವು ಹೇಳೋಕ್ಕಿಂತ ಮುಂಚೆ ನನಗೆ ಈ ಒಂದು ಏನು ಇದೆ ಫೇಸ್, ಇದನ್ನು ಮಹಾದೇವ ಬ್ರೇಕ್ ಮಾಡಬಹುದು ಅಂತ ನನಗೊಂದು ಅನ್ನಿಸ್ತು. ನಿಮ್ಮ ಇಬ್ಬರದು ಒಂದು ಹಾಡು ಕೇಳಿದಾಗ ಖಂಡಿತ ನಂಗೆ ಅನ್ನಿಸ್ತು.
ಆ ದೇವ್ರೆ sir,
sir thank you sir, ಅದೆಲ್ಲ ಆಗತ್ತೆ
ಹಂಗಾಗಲಿ ಅಂತ ನಾನು ನಾನು ಆಶಿಸ್ತೇನೆ.
ನಾನು ಸ್ವೀಟ್ ತಂದು ಕೊಡ್ತೀನಿ ಸರ್ ನಿಮ್ಗಿದಾಗಲಿ.
ಹ್ಞೂ ಯಾಕೆ ಅಂತಂದರೆ ಈಗ ನೋಡಿ, ನಾನು ಹೇಳೋದು ನಮಗೆ ಈ ಒಂದು ಇನ್ನೋಸೆನ್ಸ್ ಅದರಲ್ಲಿ ಇದೆಯಲ್ಲ, ನಿಮ್ಮ ಪಾತ್ರದಲ್ಲಿ ಒಂದು ಇನ್ನೋಸೆನ್ಸ್, ಅದು ನನಗೆ ಇಷ್ಟ ಆಯಿತು. ನಮ್ಗೆ ಅದು ಬೇಕಾಗಿದೆ. ನಮಗೇನು ಗೊತ್ತಾ, ಲಾರ್ಜರ್ ನನ್ನ ಲೈಫ್ ಸಾಕಾಗಿದೆ ಆ್ಯಕ್ಚುಲಿ. ನಮಗೆ ರಿಯಲ್ ಜನ ಬೇಕಾಗಿದೆ, ರಿಯಲ್ ಕಥೆಗಳು ಬೇಕಾಗಿದೆ, ರಿಯಲ್ ಎಮೋಷನ್ಸ್ ಬೇಕಾಗಿದೆ ಅಂತ ನನಗನ್ಸುತ್ತೆ.
ಹಾಂ ಸರ್.
ಸೊ ಆ ಒಂದು ನೀವು ಕೊಡ್ಬೋದು ಅಂತ ಅನಿಸುತ್ತೆ. ಒಳ್ಳೇದಾಗಲಿ ಸಿನಿಮಾಗೆ, ಮಹಾದೇವಕ್ಕೆ.
ಸರ್ ಖಂಡಿತ ಸರ್. ಈಗ ನಿಮ್ಗೆ ಹೆಂಗೆ ಕನೆಕ್ಟ್ ಆಯಿತು, ಆ ಕನೆಕ್ಟ್ ಇದೆ ಗೊತ್ತಾ, ಇದು ಇಡೀ ಸಿನಿಮಾ ನೋಡಿದಾಗ ಎಲ್ರಿಗೂ ಆಗ್ತಿದೆ, ನಮ್ಮಲ್ಲ ಕನೆಕ್ಟ್ ಮಿಸ್ ಆಗ್ತಿದೆ.
ಓಕೆ, yes yes yes
ಈಗ ಫೈಟ್ ಮಾಡ್ತಿದ್ದೀವಿ ಅಂದರೆ ರೀಸನ್ ಇಲ್ಲ, ಫೈಟ್ ಬೇಕು, ಓಕೆ, ಈ ಬಿಸ್ನೆಸ್ಗೋಸ್ಕರ ಫೈಟ್ ಬೇಕು, ಬಿಸ್ನೆಸ್ಗೋಸ್ಕರ ಸಾಂಗ್ ಬರಬೇಕು, ಅಥವಾ ಬಿಸ್ನೆಸ್ಗೋಸ್ಕರ ಒಂದು ಒಂದು ಕ್ಲೋಸ್ನೆಸ್ಸು, ಒಂದು ಆರ್ಟಿಸ್ಟ್ನ ಅವರಿಬ್ಬರು ಪೇರಿಂಗ್ ಇಲ್ಲ ಅಂದರೂ, ನಮಗೆ ಪೇರಿಂಗ್ ಇಲ್ಲ ಅಂದ್ರೂ ಅವ್ರಿಗೆ ಬಿಸ್ನೆಸ್ ಇದೆ, ಇವ್ರಿಗೆ ಬಿಸ್ನೆಸ್ ಇದೆ ಅನ್ನೋದು ಅದು ಆಗ್ತಿತ್ತು.
ಎಕ್ಸಾಕ್ಟ್ಲಿ, yes yes,
but ಇಲ್ಲಿ ಎಲ್ಲೋ ಒಂದು ಕಡೆ ಆ ಥರ ಕನೆಕ್ಟ್ ಆಗಿರೋ ಸಿನಿಮಾಗಳು ಗೆದ್ದಿದೆ, ಈಗ ಒಂದಿಷ್ಟು ಗೆದ್ದಿದೆ.
yeah
ಇವಾಗ ಜನಕ್ಕೆ ಇಷ್ಟ ಆಗ್ಬೇಕು, ಮನ್ಸಿಗೆ ಮುಟ್ಟಬೇಕು ಯಾವುದು ಸಿನಿಮಾ ಅಂತ. ಖಂಡಿತ ನೀವು ಹೇಳ್ದಂಗೆ ಲಾರ್ಜರ್ ದನ್ ಲೈಫ್ ಸಿನಿಮಾಸು ಹೌದು, ಒಂದು ಒಂದಿಷ್ಟು ಬಂದಿದೆ, ಅದು ಅದು ಅದಕ್ಕೆ ರೆಕಾರ್ಡ್ಗಳು ಕ್ರಿಯೇಟ್ ಮಾಡಿದೆ, ಇವತ್ತು ಮಾಡಿ. ಬಟ್ ಎಲ್ಲ ಟೈಮಲ್ಲೂ ನಮ್ಮ ನಾವು ಮಾಡೋಕ್ಕಾಗಲ್ಲ ಅದು ಅಲ್ವಾ? We can't no every time ನೂರು ಕೋಟಿ, ನೂರೈವತ್ತು ಕೋಟಿ, ಮುನ್ನೂರು ಕೋಟಿ ಸಿನಿಮಾಗಳು ಮಾಡೋಕ್ಕಾಗ್ತಿಲ್ಲ. ಸೊ ಎಲ್ಲ ಪ್ರೊಡ್ಯೂಸರ್ಸು ಒಂದು ಇವಾಗ ಒಂದು ಐದು ಕೋಟಿನೋ ಹತ್ತು ಕೋಟಿ ಒಳಗಡೆ ಸಿನಿಮಾ ಮಾಡಬೇಕು, ರಿಟರ್ನ್ಸ್ ಬರಬೇಕು ಅಂತ. ನನಗೆ ಪ್ರತಿ whatever I felt, because ನಮ್ಮ ಒಂದಿಷ್ಟು ಸೀನಿಯರ್ಸು ಮಾತಾಡಿರೋದು ನಾನು ಕೂತ್ಕೊಂಡು ನಾನು ಕೇಳಿದ್ದೀನಿ. What is happening is like ಇವತ್ತು every time I ask this ಅಂದರೆ ಒಂದು ಕ್ವಶನ್ ನಿಮ್ಗೂ, ಈಗ ಎಷ್ಟು ಪ್ಲ್ಯಾಟ್ಫಾರ್ಮ್ಸ್ ಇದೆ ಅಲ್ಲ, ಸೊ ಒಂದಿಷ್ಟು ಪ್ಲ್ಯಾಟ್ಫಾರ್ಮ್ ಇದೆ ನಿಮಗೆಲ್ಲ, ಅಂದರೆ what ever ಎಷ್ಟು ಸಿನಿಮಾಸ್ ಇದೆ ಪ್ಲ್ಯಾಟ್ಫಾರ್ಮಲ್ಲಿ. ಅಲ್ಲಿ ಸಿನಿಮಾ ಒಂದು ಬರ್ತಿದೆ ಅಂತ ರೆಂಟಲ್ಲೆಲ್ಲ ಹಾಕಿದ್ರೆ ನೀವು ನೋಡ್ತೀರಾ ಸರ್? ರೆಂಟ್ ಕೊಟ್ಟು ಒಂದು ವಾರದಲ್ಲಿ ನಿಮ್ಗೆ ವಿದೌಟ್ ರೆಂಟ್ ಬರುತ್ತಲ್ವ?
Correct.
Do you see?
No.
Rent ಕೊಡಲ್ಲ ಅಲ್ವಾ? That is what is happening ಇಲ್ಲಿ ಸರ್. ಏನಾಗ್ತಿದೆ, ಥಿಯೇಟ್ರಿಗೆ ಬರೋ ಟೈಮಲ್ಲೇ ಇಲ್ಲಿ ಅನೌನ್ಸ್ ಆಗ್ತಿದೆ, ಬರೋ ವಾರ ಓ ಟಿ ಟಿಲಿ ಬರ್ತಿದೆ.
ಕರೆಕ್ಟ್. ಆಮೇಲೆ ಅಲ್ಲೇ ಸ್ಕ್ರೀನಲ್ಲಿ ಹಾಕ್ತಾರಲ್ಲ, ಏನೋ ಸ್ಟ್ರೀಮಿಂಗ್ ಪಾರ್ಟ್ನರ್ ಅಂತ ಹಾಕ್ಬಿಡ್ತಾರೆ.
ಸ್ಟ್ರೀಮಿಂಗ್ ಪಾರ್ಟ್ನರ್ ಅಂತ ಹಾಕಿ, ಪಾರ್ಟ್ನರ್ ಅಂತ ಹಿಂಗೆ ಹಾಕಿದ ತಕ್ಷಣ ಪೀಪಲ್ ವೇಟ್, ಒಂದು ವಾರದಲ್ಲಿ ಬರುತ್ತೆ ಇರಪ್ಪ, ಓ ಟಿ ಟಿ ಪ್ಲಾಟ್ಫಾರ್ಮ್ ಬಂದ್ಬಿಡುತ್ತೆ, why should I go watch?
ಅಂದ್ರೆ ನಾ ಹೇಳೋದು, ಕೆಲವೊಂದು ಸಿನಿಮಾಗಳು ನಾವು ಥಿಯೇಟ್ರಿಗೆ ಹೋಗಿ ನೋಡ್ಬೇಕು ನಾವು ಕಾಯ್ತಿರ್ತೀವಿ.
ಹೌದು
ಆಮೇಲೆ ನಮ್ಮ ಫ್ಯಾಮಿಲಿಗೂ ಒಂದು ಹೊರಗಡೆ ಹೋಗ್ಬೇಕು. ಏನು ಸಿನ್ ಮನೇಲಿ ಸಿನಿಮಾ ನೋಡೋದಕ್ಕೆ ಏನಂದರೆ, ಈಗ ಒಂದು ಸಿನಿಮಾ ನಾನು ಮೂರು ದಿನ ನೋಡ್ತೀನಿ, ಅರ್ಧ ನೋಡ್ತೀನಿ, ನನಗೆ ಫೋನ್ ಬರುತ್ತೆ, ಕೆಲಸ ಬರುತ್ತೆ. ಬಟ್ ಥಿಯೇಟ್ರಿಗೆ ಹೋದ್ರೆ ಹಿಂಗೆಲ್ಲ ಸ್ವಿಚ್ ಆಫ್ ಮಾಡಿ, ಇನ್ the sense ನಾವು ಇದಕ್ಕೆ ಅಂತ ಮೂರು ತಾಸು ಇಟ್ಕೊಂಡು ಹೋಗಿರ್ತೀವಿ ಹಿಂಗೆ. ಆಮೇಲೆ ಎರಡನೇದು ಥಿಯೇಟರ್ ಅಂತ ಒಂದಿರುತ್ತಲ್ಲ, ಆ್ಯಂಬಿಯನ್ಸು, ಆಮೇಲೆ ದೊಡ್ಡ ಸ್ಕ್ರೀನು, ಅದಕ್ಕೆ ಮ್ಯಾಚ್ ಆಗುವಂಥದ್ದು ಕಾಂಟೆಂಟ್ ಬರ್ ಬಂದರೆ ನಾನು ನೋಡ್ತೀನಿ.
ಹೌದು ಸರ್, ಹೌದು.
ಬಹುಶಃ ಆ ಕಾಂಟೆಂಟ್ ಇಲ್ಲೂ ನೋಡ್ಬೋದು, ನನಗೆ ಇಲ್ಲೂ ಕೂಡ ಅದೇ ನಂಗೆ ಮಜಾ ಸಿಗುತ್ತೆ ಅಂದರೆ ಬಹುಶಃ ನಾನು ನೋಡಲಿಕ್ಕಿಲ್ಲ ಅಂತ ಅನ್ಸುತ್ತೆ. ನೀವು
ಸರ್, ಅಫ್ಕೋರ್ಸ್ ಸರ್, ಖಂಡಿತ. ಯಾಕಂದರೆ ಈಗ ಸಮ್ಟೈಮ್ಸ್ ನಾನು I think ನಮ್ಮ ಸೀನಿಯರ್ಸ್ ಡೈರೆಕ್ಟರ್ ಮಾತಾಡಿದ್ದಾರೆ ಇದನ್ನು. ಅಂದರೆ ಚಿಕ್ಕ ಬಡ್ಜೆಟಲ್ಲಿ ಸಿನಿಮಾ ಮಾಡಿ ಸಿನಿಮಾ ಥಿಯೇಟ್ರಿಗೆ ಬನ್ನಿ ಅಂತ ಕರೆದಾಗ, where that budget itself ನಿಮಗೆ ಅಟ್ಮಾಸ್ ಮಾಡೋಕ್ಕೆ, ಫೈವ್ ಪಾಯಿಂಟ್ ಒನ್ ಮಾಡೋಕ್ಕೇ ಹೋಗಿರುತ್ತಲ್ಲಿ. ಸೊ ಒಂದಿಷ್ಟು ಟೆಕ್ನಿಕಲ್ ಬೇಕು ಒಂದು ಥಿಯೇಟ್ರನ್ನ ಹ್ಯಾಂಡಲ್ ಮಾಡೋಕ್ಕೆ. When you sit ಅಲ್ಲ, ನಿಮಗೆ ಆ ಫೈವ್ ಪಾಯಿಂಟ್ ಒನ್ ಮಾಡೋಕ್ಕೇನೆ ಅಂತ ಒಂದಿಷ್ಟು ಅಮೌಂಟ್ ಆಗಬೇಕು. ಅಟ್ಮಾಸ್ ಮಾಡಬೇಕು ಅಂದಾಗ ಅದಕ್ಕೂ ಒಂದಿಷ್ಟು ಅಮೌಂಟ್ ಹೋಗುತ್ತೆ. ಈ ಟೆಕ್ನಿಕಲ್ ಸಿ ಜಿ ಅಥವಾ ಕರೆಕ್ಷನ್ಸ್ ಇದೆಲ್ಲ ಮಾಡೋಕ್ಕೇ ಒಂದು ಬಡ್ಜೆಟ್ ಅಂತ ಹೋಗುತ್ತೆ ಸರ್ ಮಿನಿಮಮ್. ಈ ಅಟ್ಮಾಸ್ ಆಗಲಿ ಅಥವಾ when you go do all these technical things for the theatre, ಥಿಯೇಟ್ರಲ್ಲೇ ಕೂತ್ಕೊಂಡು ನಾನು ಎಂಜಾಯ್ ಮಾಡಬೇಕು ಅಂದರೆ ಆ ಥಿಯೇಟ್ರ್ ನಾರ್ಮ್ಸ್ ಅಂತ ಒಂದಿರುತ್ತೆ, ವೇರ್ ಹಿಂಗೆ ಕೂತ್ಕೊಂಡ್ರೆ ನನಗೆ ಆ ಫೈವ್ ಪಾಯಿಂಟ್ ಒನ್ ಹಿಂಗೆ ಹೋಗಬೇಕು, ಆ ಸೌಂಡಿಂಗ್ ಹಿಂಗೆ ಬರಬೇಕು ಅಂದಾಗ ಅದನ್ನು ಮಾಡಲೇಬೇಕು ಅಂದರೆ ನಿಮಗೆ ಮಿನಿಮಮ್ ಅದಕ್ಕೆ ಒಂದು ಒಂದು ಕೋಟಿ ಹೋಗುತ್ತೆ.
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ ಬೈ ಡಿಫಾಲ್ಟ್ ಅದನ್ನು ಮಾಡಲೇಬೇಕಲ್ವಾ ನೀವು? ಹ್ಞೂ ಬಜೆಟ್ ಬೇಕು. ಹ್ಞೂ
ಸೊ when you do, ನಾನು ಒಂದು ಸಿನಿಮಾ ಮಾಡಿದ್ದೀನಿ, ಜನ ಬಂದಿಲ್ಲ ಅಂದಾಗ what happens is like ಆ ನಾರ್ಮ್ಸ್ನ ನಾವು ಥಿಯೇಟರ್ ನಾರ್ಮ್ಸ್ನೇ ಫುಲ್ಫಿಲ್ ಮಾಡೋಕ್ಕಾಗದೇ ಇದ್ದಾಗ ಥಿಯೇಟ್ರಲ್ಲಿ ಜನ ಹೋಗ ಥಿಯೇಟ್ರಿಗೆ ಹೋಗಲ್ಲ ಅದು. ಆ ಸಿನಿಮಾ ನಿಮಗೆ ಆ ನಾರ್ಮ್ಸ್ನೇ ನಿಮ್ಮದು, ನೀವು ಮೊಬೈಲಲ್ಲೇ ನೋಡೋಕೆ ಅದು ಕುತ್ಕೊಂಡು ನೋಡ್ಬಿಡ್ತಾರೆ, ಅಥವಾ ಮನೇಲಿ ಸಾಕು ಅಂತ ಅದೊಂದು ಫೀಲ್ ಬಂದ್ಬಿಡುತ್ತೆ. So I've heard this ಏನೋ ಸೀನಿಯರ್ಸ್ ಎಲ್ಲ ಕುತ್ಕೊಂಡು ಮಾತಾಡ್ಬೇಕಾದ್ರೆ, ಹೌದು ಇದನ್ನು ಮಾಡೋಕ್ಕೆ ಥಿಯೇಟ್ರಿಗೆ ಕರೆಸ್ಬೇಕು, ಜನ ಅಲ್ಲಿ ಎಂಜಾಯ್ ಮಾಡಬೇಕು ಅಂದರೆ when you want to do something wow, grading ಮಾಡೋಕ್ಕೆ ಎಷ್ಟು ಖರ್ಚಾಗುತ್ತೆ ಗೊತ್ತಾ ನಮಗೆ?
yeah yeah
ಒಂದು ಕಲರ್ ಟೋನ್ ಸೆಟ್ ಮಾಡೋಕ್ಕೆ ಒಂದಿಷ್ಟು ದಿನ ಅಂತ ಆಗುತ್ತೆ, ಒಂದು ಡಿ ಟಿ ಎಸ್ ಮಾಡೋಕ್ಕೆ ಒಂದಿಷ್ಟು technicians and number of hours. So ಇಷ್ಟೆಲ್ಲ ನೀವು ನೋಡಿದ್ರೇ ಅದಕ್ಕೆ ಮಿನಿಮಮ್ ಒಂದೂವರೆ ಒಂದೂವರೆ ಕೋಟಿ ರೂಪಾಯಿ ಆಗುತ್ತೆ. So where do we do a small cinema ಅಲ್ಲ, ಆ ಟೆಕ್ನಿಕಲ್ ಮಾಡೋಕ್ಕೇ ಇಷ್ಟ ಆದಾಗ ಸಿನಿಮಾ ಮೇಕಿಂಗು, ಶೂಟಿಂಗು.
ನಾನು ನಿಮ್ಮದು ಮೇಕಿಂಗ್ ನೋಡ್ತಾ ಇದ್ನಲ್ಲ, ತುಂಬ ದಿನ ಆದಮೇಲೆ ಈ ಥರ ಮೇಕಿಂಗು ನೋಡ್ತಾ ಇದ್ದೀನಿ ಅನ್ನಿಸ್ತು ನನಗೆ. ಇಷ್ಟೊಂದು ಜನ ಪ್ರಾಪರ್ ಸಿನಿಮಾ ಅಂದರೆ ಒಂದು ಕಮರ್ಷಿಯಲ್ ಒಂದು ಸಿನಿಮಾ ಸೆಟಪ್ ನಿಮ್ಮ ಸಿನಿಮಾಲಿ ಕಾಣಿಸ್ತೀವಿ. ಅದರ್ವೈಸ್ ನಮಗೆ ಆ ಥರ ನೋಡೋಕ್ಕೆ ಸಿಗಲ್ಲ. ಇದು ಇದ್ರ ನಿಮ್ಮಿಬ್ಬರಲ್ಲಿ ಯಾರು ಸೀನಿಯರು? ನೀವೇ ಸೀನಿಯರ್ ಅಲ್ವಾ?
ನಾನು cinema
ಹಾಂ, two
Of course.
two thousand two two thousand two ನಿಮ್ಮದು
two sir.
ನಾನು ಫಸ್ಟ್ ಟೂ ತೌಸಂಡ್ ಫಿಫ್ ಫೋರ್ಟೀನಲ್ಲಿ I had done ಮಂಗಳೂರಲ್ಲಿ ಸ್ಟಾರ್ಟ್ ಮಾಡಿರೋದು ಎಕ್ಕಸಕ ತುಳು ಫಿಲ್ಮ್. ಅಲ್ಲಿಂದ I started
Kannada first ಮೇಲೆ movie
in two thousand sixteen two thousand seventeen Abhisarike ಅಂತ ಒಂದು ಸಿನಿಮಾ ಮಾಡಿದ್ದೆ ಸರ್ ನಾನು.
okay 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 ಹ್ಞೂ ಹ್ಞೂ ಆಲ್ಮೋಸ್ಟ್ ಹತ್ತು ವರ್ಷ.
ಯಾ.